ಕಳೆದ ಒಂದು ಸಂಚಿಕೆಯಲ್ಲಿ ನಾವು ಮಾತನಾಡಿದ್ವಿ. ಆ ಸಂಚಿಕೆ ಮಾಡಿದಾಗ ತಾವು ಹೇಳಿದ್ರಿ, ಮುಂಬರೋ 10 ದಿನ ಆಯಿತು ಇವತ್ತಿಗೆ, ಮುಂಬರುವಂತಹ ದಿನದಲ್ಲಿ ತುಂಬಾನೇ ಒಂದು ರೀತಿ ತೊಂದರೆಗಳನ್ನ ಎದುರಾಗುತ್ತೆ, ನಾವು ನೋಡ್ತೀವಿ ಅಂತೇಳಿದ್ವಿ.
ಹೌದು, 10 ದಿನ ಹಿಂದೆ. ಹೌದು. ಹ್ಞೂ ಹೌದು ಹೌದು ಹೌದು
ಅದೇ ರೀತಿ ಒಂದಷ್ಟು ಬೆಂಕಿ ಅನಾಹುತಗಳನ್ನ ನೋಡಿದ್ವಿ, ಇಬ್ಬರು ಸ್ವಾಮೀಜಿಗಳನ್ನ ಕಳ್ಕೊಂಡ್ವಿ ನಾವು.
ಹೌದು, ಬಾಂಬ್ ಸ್ಫೋಟು. ಹೌದು, ಬಾಂಬ್ ಸ್ಫೋಟ.
ಸೊ ತುಂಬಾ ಡೆವಲಪ್ಮೆಂಟ್ ಆಯಿತು ನೀವು ಹೇಳಿದ್ದ ದಿನದಿಂದ.
ಹೌದು ಹೌದು
ಸೊ ಇನ್ನು ಏನೆಲ್ಲ ಆಗ್ಬೋದು ಮುಂದೆ ಅಂತ ಹೇಳಿ ಗುರುಗಳೇ.
ಹೌದು. ಕರೆಕ್ಟಾಗಿ ಇಲ್ಲಿಂದ 10 ದಿನಗಳ ಹಿಂದೆ ನಾನು ಅದೇ ಹುಣ್ಣಿಮೆ ದಿನ ಬೆಳಗಿನ ಜಾವ ಧ್ಯಾನದಲ್ಲಿ ಕುತ್ಕೊಂಡಾಗ ಕಂಡಂಥ ಭಯಾನಕ ಕಥೆಯನ್ನು ನನ್ನ ಯಾವ ಥರ ಜನಗಳಿಗೆ ತಿಳಿಸ್ಬೇಕು ಇದನ್ನು. ಯಾಕೆಂದರೆ ಪ್ರತಿಯೊಂದು ಸಲ ಸಮಸ್ಯೆ ಬರ್ತಾ ಇದ್ದಾಗ ನಾನು ಜನಗಳಲ್ಲಿ ಅವೇರ್ನೆಸ್ ಕ್ರಿಯೇಟ್ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ, ಹಿಂದೆನೂ ಪ್ರಯತ್ನ ಪಟ್ಟಿದ್ದೀನಿ, ಇವಾಗಲೂ ಪ್ರಯತ್ನ ಪಡ್ತೀನಿ, ಮುಂದೂ ಪ್ರಯತ್ನ ಪಡ್ತೀನಿ. ನಾನು ಆ ಟೈಮಲ್ಲಿ ಈ ಒಂದು ವಿಷಯನ ತಿಳಿಸ್ಬೇಕಂತಲೇ ರಾಜ್ ಸ್ಟುಡಿಯೋಗೆ ಬಂದ್ಬಿಟ್ಟು ಅದು ಹೇಳಿದೆ, ಇವತ್ತಿನ ದಿನ 2 ಗಂಟೆಯಿಂದ ಶುರುವಾಗುತ್ತೆ, ಮುಂದೆ ಬರುವಂಥ ಸೆಪ್ಟೆಂಬರ್ ಎಂಡ್ವರೆಗೂ ತುಂಬ ವಿಪರೀತ ಮಟ್ಟಿಗೆ ಕಂಡು ಕೇಳಿದ ದುರಂತಗಳೇ ಆಗ್ತವೆ, ಇದರ ಎಫೆಕ್ಟ್ ಕುಗ್ಗಬೇಕಂದ್ರೆ ವರ್ಷದ ಅಂತ್ಯವರೆಗೂ ಎಳೆಯುತ್ತೆ ಅಂತ ಹೇಳಿದ್ದೆ.
ಹ್ಞೂ ಹ್ಞೂ
ಸೊ ಅದು ಹೇಳಿದ ದಿನದ ನೋಡ್ಬೋದು, ನಮ್ಮ ಕರ್ನಾಟಕದ ಸುಪ್ರಸಿದ್ಧ ಸಂತರು ಇಬ್ಬರು, ಒಂದು ಚಂದ್ರಶೇಖರ ಸ್ವಾಮೀಜಿಗಳಾಯಿತು, ಮತ್ತು ನಮ್ಮ ಗುಲ್ಬರ್ಗ ಅಪ್ಪಾಜಿ ಆಯಿತು.
ಗುಲ್ಬರ್ಗ ಸ್ವಾಮೀಜಿ, ಹೌದು ಹೌದು,
ಸೊ ಇವ್ರನ್ನ ಕಳ್ಕೊಂಬಿಟ್ವಿ. ಇದಾದ ನಂತರ ತುಂಬ ಬಾಂಬ್ ಸ್ಫೋಟಗಳ ಥರ ಏನೋ ಆಗೋಯ್ತು, ಅಗ್ನಿ ದುರಂತಗಳಾಯಿತು, ಮತ್ತು ಫ್ಲಡ್ ಥರ ಶುರು ಆಗೋಯ್ತು ಎಲ್ಲಿ ಈಶಾನ್ಯ ಭಾರತದಲ್ಲಿ.
ಉತ್ತರ ಆಯಿತು ಕಡೆ.
ಸೊ ಈ ಡೇ ಬೈ ಡೇ ಈ ಥರದ್ದು ಅದೆಲ್ಲ ಅದೇ ಥರ ನೋಡು, ಈ ರ್ಯಾಲಿಗಳೆಲ್ಲನೂ ಶುರು ಆಯಿತು ಧರ್ಮಸ್ಥಳಕ್ಕೆ. ನಾವು ಹೇಳಿದ್ದೇನೆಂದರೆ ಇವೆಲ್ಲ ಕ್ರಮೇಣವಾಗಿ ಡೆವಲಪ್ಮೆಂಟ್ ಆಗ್ತಾನೆ ಬರ್ತಾಯಿದೆ.
ಹ್ಞೂ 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 ಹ್ಞೂ
ನಾನಿಲ್ಲಿ ಏನು ಹೇಳೋದಂದರೆ, ಯಾವಾಗ ಒಂದು ನಾಡು ಈ ಥರವಾದಂತಹ ಮಹನೀಯರ ಸಂತರನ್ನು ಕಂಟಿನ್ಯೂಸ್ ಆಗಿ ಕಳ್ಕೊಂಡು ಹೋಗ್ತಾ ಕಳ್ಕೊಳ್ತದೋ ಅದೇನು ಮಾಡುತ್ತೆ, ಮುಂದೆ ಬರುವಂತಹ ಮಹಾಶೋಕಕ್ಕೆ ನಾಂದಿಯಾಗಿರುತ್ತೆ.
ಹ್ಞೂ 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 ಹ್ಞೂ
ಶೀಘ್ರದಲ್ಲಿ ಇಡೀ ಭಾರತವೇ ಕಣ್ಣೀರು ಹಾಕುವಂತಹ ದುಸ್ಥಿತಿ ಭಾರತಕ್ಕೆ ಬರುತ್ತೆ ಅಂತ ಅವತ್ತು ಹೇಳಿದ್ದೆ, ಇವತ್ತು ಕೂಡ ಅದನ್ನು ಹೇಳ್ತಾ ಇದ್ದೇನೆ. ಅದರ ಪರಿಣಾಮವಾಗಿ ನಾವು ಅದನ್ನು ನೋಡ್ತಾ ಇದ್ದೀವಿ. ಯಾಕಂದರೆ ಸಾಧು ಸಂತರು ಏನು ಮಾಡ್ತಾರೆ, ಅವರ ಪೂಜೆ ಪುನಸ್ಕಾರಗಳಿಂದ ಕೆಲವು ಆಗುವಂಥ ಕೆಟ್ಟ ಘಟನಾವಳಿಗಳನ್ನು ತಡೀತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ.